ಇದನ್ನ ನೀವು ನೋಡ್ಬೋದು, ಎರಡ್ ವರ್ಷ ಆತ್ ನಾ ಈಗ ಟ್ರ್ಯಾಕ್ಟರ್ ತಗೊಂಡು, ನಂದು ಈಗ ಎರಡನೇ ವರ್ಷ ಈಗ ನಡೀತಿರೋದ.
ಓಕೆ, ಎರಡು ವರ್ಷ. ಓಕೆ,
ವೀಲ್ಸ್ ಎರಡ್ ವರ್ಷ ಆತ್ ನಾನು ಇಟ್ಕೊಂಡು. ಇಲ್ಲೇ ನೀವು ನೋಡ್ಬೋದು, ಈ ಬಟನ್ ಹೆಂಗಿದೆ ಹಂಗೆ ಇದೆ ಸರ್. ಯಾಕಂದ್ರೆ ಇದನ್ನ ರೈತರಿಗೆ ನಾನು ಬಾಡಿಗೆ ಪರ್ಪಸ್ ಬಿಡ್ತಾ ಇದ್ದೆ.
ಓಯ್, ಓಕೆ
ಇದು ಏನಿದೆ ಅಂದ್ರೆ, ಇದು ಪ್ಲಸ್ ಪಾಯಿಂಟ್ ಏನಿದೆ ಅಂದ್ರೆ, ಇವಾಗ ರೈತರು ಯೂಸ್ ಮಾಡ್ಕೊಂಡು ಈ ಬಟನ್ ಪೂರ್ತಿ ಸೌಕಳಿ ಬರೋ ಮಟ್ಟ ಯೂಸ್ ಮಾಡ್ಕೊಂಡು ನೆಕ್ಸ್ಟ್ ಅವ್ರ ಎರಡ್ ಮೂರ್ ವರ್ಷ ನಾಲ್ಕು ವರ್ಷ ಆದ್ಮೇಲೆ ನಮ್ ಕಡೆ ತಂದು ಕೊಟ್ಮೇಲೆ ಅದನ್ನ ರೀಮೋಲ್ಡಿಂಗ್ ಮಾಡ್ಕೊಡ್ತೀವಿ ಸರ್.
ಓಕೆ, ಓ ರೀಮೋಲ್ಡಿಂಗ್.
ಸೇಮ್ ಟೈರ್ ಹೊಸ ಇದ್ದಂಗೆ ಕಾಣ್ತಾ ಇದೆ ಅಲ್ಲ, ಅದೇ ತರನೇ ಯೂಸ್ ಆಗೋದು.
ಓಕೆ, ಔಷಧಿ ಸಿಂಪಡಣೆ ಮಾಡುವಂತ ಬೂಮ್ ಸ್ಪ್ರೇ ತಗೊಂಡ್ರಿ ಅಂತಂದ್ರೆ ಐವತ್ತು ಪರ್ಸೆಂಟ್ subscidy ಸಿಗ್ತಾ ಇದೆ ನಿಮ್ಗೆ. ಅಂದ್ರೆ ಜನರಲ್ ಕ್ಯಾಟಗರಿಗೆ ಐವತ್ತು ಪರ್ಸೆಂಟ್, ಎಸ್ ಸಿ ಎಸ್ ಟಿ ದವರಿಗೆ ತೊಂಬತ್ತು ಪರ್ಸೆಂಟ್ subscidy ಕೊಡ್ತಾ ಇದ್ದಾರೆ. ಅಂದ್ರೆ ಕಳೆ ತೆಗೆಯುವ ಯಂತ್ರ ಅಂತ ಹೇಳ್ತಾರೆ. ಅತ್ಯಂತ ಕಡಿಮೆ ಬೆಲೆಯಲ್ಲಿ ಏನಂತಂದ್ರೆ ಸಬ್ಸಿಡಿಯಲ್ಲಿ ಕೊಡ್ತಾ ಇದ್ದಾರೆ. ಬರೀ ನಿಮ್ಗೆ ಒಂದು ಐವತ್ತು ಪರ್ಸೆಂಟ್ subscidy ಇದೆ. ಎಲ್ಲಾನು ಕಂಪನಿ ಕಡೆಯಿಂದಾನೆ, ವಜ್ರೇಶ್ವರಿ ಕಂಪನಿ ಕಡೆಯಿಂದ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ನೋಡಿ ಹೇಗಿದ್ದೀರಾ ಸರ್?
ನಮಸ್ತೆ ಸರ್, ಆರಾಮಿದ್ದೀನಿ, ನೀವ್ ಹೇಗಿದ್ದೀರಾ?
ನಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಹೊಸದಾಗಿ ಏನ್ ಅಪ್ಗ್ರೇಡ್ ಮಾಡಿದಿರಾ, ರೈತ ಬಾಂಧವ್ರಿಗೆ ಯಾವ ತರ ಕೊಡ್ತಾ ಇದೀರಾ, ಮೋಲ್ಡೆಡ್ ಟೈರ್ಸ್ ತಿಳಿಸ್ಕೊಡಿ.
ಹೊಸದಾಗಿ ಏನಿದೆ ಅಂದ್ರೆ ಎಲ್ಲಾ ಕಣ್ಮುಂದ ನೋಡ್ತಿರ್ಬೋದು ನೀವು.
ಹೌದು
ಫಸ್ಟ್ ಮೊದಲು ನೀವು ವಿಡಿಯೋ ಮಾಡಿದ್ರಿ ಸರ್, ರಿವಿಟೆಡ್ ವಿಡಿಯೋಸ್ ಇದ್ದವು, ವೀಲ್ ವೀಲಿಗೆಲ್ಲ ರಿವಿಟೆಡ್ ಮಾಡಿದ್ವಿ.
ಹೌದು,
ನೆಕ್ಸ್ಟ್ ಇವಾಗ ಮೋಲ್ಡೆಡ್ ಆಗಿದ್ದಾವು
ಮೋಲ್ಡೆಡ್ ಅಂದ್ರೆ ಅದಕ್ಕೂ ಇದಕ್ಕೆ ಏನು ವ್ಯತ್ಯಾಸ ಸರ್?
ಸರ್. ಅದು ರಿವಿಟೆಡ್ ಸರ್, ಅದು ನಮ್ ಕಡೆನೇ ಮ್ಯಾನುಫ್ಯಾಕ್ಚರಿಂಗ್ ಆಗಿರುವಂತದ್ದು.
ಓಕೆ ಓಕೆ
ಇದು ಇದು ಮೋಲ್ಡೆಡ್ ವೀಲ್. ಇದು ಫ್ಯಾಕ್ಟ್ರಿ ಇದ್ಮೇಲೆ ವೀಲ್ಸ್ ಬೇಕು, ಬೂಮ್ ಸ್ಪ್ರೇಯರ್ಸ್ ಬೇಕು, ಎಡೆ ಕುಂಟೆ ಬೇಕು. ಇದನ್ನ ನೀವು ನೋಡ್ಬೋದು, ಎರಡ್ ವರ್ಷ ಆತ್ ನಾ ಈಗ ಟ್ರ್ಯಾಕ್ಟರ್ ತಗೊಂಡು, ನಂದು ಈಗ ಎರಡನೇ ವರ್ಷ ಈಗ ನಡೀತಿರೋದ.
ಓಕೆ, ಎರಡು ವರ್ಷ. ಓಕೆ,
ವೀಲ್ಸ್ ಎರಡ್ ವರ್ಷ ಆತ್ ನಾನು ಇಟ್ಕೊಂಡು. ಇಲ್ಲೇ ನೀವು ನೋಡ್ಬೋದು, ಈ ಬಟನ್ ಹೆಂಗಿದೆ ಹಂಗೆ ಇದೆ ಸರ್. ಯಾಕಂದ್ರೆ ಇದನ್ನ ರೈತರಿಗೆ ನಾನು ಬಾಡಿಗೆ ಪರ್ಪಸ್ ಬಿಡ್ತಾ ಇದ್ದೆ, ನಮ್ದು ಇಂಡಸ್ಟ್ರಿಯಲ್ಲಿ ಇಟ್ಕೊಂಡು ಅದನ್ನ ಸುಮ್ಮನೆ ಖಾಲಿ ಯಾಕೆ ನಿಂದ್ರಿಸೋದು?
ಓಯ್, ಓಕೆ
ಯಾರು ಬೇಕಾದವ್ರು ರೈತರು ಬೇಕಂದವರಿಗೆ ಒಂದ್ ಹತ್ತು ಎಕರೆ ಇಪ್ಪತ್ತು ಎಕರೆ ಇದ್ದವ್ರು ಹೋಗಿ ವರ್ಕ್ ಮಾಡ್ಕೊಂಡು ಹೊಳ್ ತಂದು ಕಂಪ್ನಿ ಮುಂದೆ ನಿಂದಿರ್ಸ್ತಾ ಇದ್ರು.
ಓಕೆ
ಸೊ ಇಲ್ಲಿ ನೋಡ್ಬೋದು ಸರ್, ಕ್ವಾಲಿಟಿ ಹೆಂಗಿದೆ ಅಂದ್ರೆ ಡೈರೆಕ್ಟ್ ಹಬ್ ಇದೆ.
ಓಕೆ,
ಪ್ರತಿ ಒಂದ್ ವೆಲ್ಡಿಂಗುನು ಪ್ರತಿ ಒಂದ್ ಮೇಂಟೆನೆನ್ಸ್ ಎಲ್ಲ ನಮ್ ಕಡೆನೇ ಆಗ್ತಿದಾವು, ಎಲ್ಲ ನಮ್ ಕಡೆನೇ ಆಗ್ತಾ ಇದಾವ್ ಸರ್.
ಎಲ್ಲ ನಿಮ್ ಕಡೆನೆ. ಓಕೆ, ಕ್ವಾಲಿಟಿ ಗುಣಮಟ್ಟದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ ರೈತರಿಗೆ.
ಸೊ ಹೌದು ಸರ್, ಯಾವ್ದು ಕಾಂಪ್ರಮೈಸೇಷನ್ ಇಲ್ಲ. ಇದು ಯಾವುದೇ ಟ್ರ್ಯಾಕ್ಟರ್ ಇದ್ರು ಹಚ್ಕೋಬಹುದು ಸರ್, ಅಂದ್ರೆ ನಲವತ್ತೆಂಟು ಎಚ್ ಪಿ ಒಳಗಡೆ.
ಓಕೆ, ಯಾವುದೇ ಟ್ರ್ಯಾಕ್ಟರ್ ಇದ್ರೂ ಹಚ್ಕೋಬಹುದು ಅವರು. ಓಕೆ, ನಲವತ್ತೆಂಟು ಎಚ್ ಪಿ ಒಳಗಡೆ.
ಹೌದು, ಇದು ಮುಂದಿನ ಗಾಡಿ ನೋಡ್ಬೋದು ಸರ್.
ಓಕೆ ಓಕೆ, ಮುಂದಿನ ಗಾಡಿ ಇದೆ. ಓಕೆ, ಆಮೇಲೆ ಗುಣಮಟ್ಟದಲ್ಲಿ ಏನು ಕಾಂಪ್ರಮೈಸ್ ಇಲ್ಲ, ನೀವೇ ಮ್ಯಾನುಫ್ಯಾಕ್ಚರರ್.
ಮುಂದಿನ ಗಾಡಿ ಏನು ಕಾಂಪ್ರಮೈಸೇಷನ್ ಇಲ್ಲ ಸರ್, ನಾವೇ ಮ್ಯಾನುಫ್ಯಾಕ್ಚರರ್.
ಓಕೆ
ಇವಾಗ ಲಾಸ್ಟ್ ಟೈಮ್ ಏನ್ ಬಿಲ್ ಮಾಡ್ತಿದ್ವಲ್ಲ, ಅದಾದ್ಮೇಲೆ ನೆಕ್ಸ್ಟ್ ಇದೇನ್ ಬಿಲ್ ಬಂತಲ್ಲ ನಮ್ ಕಂಪ್ನಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರೋದಂತದ್ದು, ಇದರಲ್ಲಿ ಕ್ವಾಲಿಟಿ ಇನ್ನೂ ಡಬಲ್ ಆಗಿದೆ ಹೊರತು ರೇಟ್ ಅಲ್ಲಿ ಒಂದ್ ರೂಪಾಯಿನೂ ಜಾಸ್ತಿ ಆಗಿಲ್ಲ ಸರ್.
okay ಓಕೆ,
ಸೇಮ್ ರೇಟ್ ಅಲ್ಲೇನೆ ಕೊಡ್ತಾ ಇದ್ದೇನೆ ಇದನ್ನು, ಸೇಮ್ ರೇಟ್ ಅಲ್ಲೇ ಕೊಡೋದು.
ಸೇಮ್ ರೇಟ್ ಅಲ್ಲೇ ಕೊಡ್ತಾ ಇದ್ರಿ, ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲೇ ಕೊಡ್ತಾ ಇದೀರಾ ಸರ್.
ಹೌದು
ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತ ಹೇಳಿದ್ರಿ, ಯಾವ ತರ ಸರ್ ಇದೆಯಾ? ಜನರಿಗೆ ಗೊತ್ತಾಗಬೇಕಲ್ವಾ?
ಸರ್, ಇದು ನಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹಿಂದ್ಗಡೆ.
ಓಕೆ,
ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ರೈತರಿಗೆ ನಾವು ಏನಂದ್ರೆ ಇದು ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇರುವಂತ ವೀಲ್ ಇದು.
ಸೊ ಇದು ಮ್ಯಾನುಫ್ಯಾಕ್ಚರಿಂಗ್ ಆಗ್ತದೆ.
ಇನ್ನೂ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಗಿಲ್ಲ ಸರ್. ಇನ್ನು ವೆಲ್ಡಿಂಗ್ ವರ್ಕ್ಸ್ ಅಂತಂದಿದೆ, ಇನ್ನು ಫಿನಿಶಿಂಗ್ ವರ್ಕ್ಸ್ ಅಂತ ಇದೆ.
ಓಕೆ ಓಕೆ ಓಕೆ,
ಬನ್ನಿ ಸರ್, ಇಲ್ಲಿ ಇದು ನೋಡ್ಬೋದು ಸರ್, ಇದು ಎಕ್ಸೆಸ್ ಮಟೀರಿಯಲ್, ಇದನ್ನ ಕಟ್ ಮಾಡ್ತೀವಿ ಲಾಸ್ಟಿಗೆ.
ಲಾಸ್ಟ್ ಇದು ಕಟ್ ಮಾಡಿ ಫೈನಲ್ ಔಟ್ಪುಟ್ ತೆಗಿತಾರೆ.
ಸೊ ಇಷ್ಟೆಲ್ಲ ಒನ್ ಟೈಮ್ ಅಲ್ಲಿ ಔಟ್ಪುಟ್ ಇಷ್ಟು ಬರ್ತದ ನಮ್ದು.
ಓಕೆ,
ಸೊ ಇವಾಗ ರೈತರು ನಂಬಬಹುದು, ನಮ್ ಕಡೆನ ಎಲ್ಲ ವಿಡಿಯೋ ವೀಲ್ಸ್ ಎಲ್ಲ ರೆಡಿ ಆಗ್ತಾ ಇದಾವ ಅಂತಂದ.
ಹೌದು
ಸರ್ ಇವಾಗ ವೀಲ್ ತಗೊಂಡ್ಮೇಲೆ ನೆಕ್ಸ್ಟ್ ಔಷಧಿ ಹೊಡೆಯೋ ಯಂತ್ರ ಬೇಕೇ ಬೇಕು ಸರ್ ಎಲ್ಲ ರೈತರಿಗೂ.
ಹೌದು
ಸೊ ಅದ್ರಲ್ಲಿ ಏನಂದ್ರೆ ನನ್ ಕ್ವಾಲಿಟಿ ನೋಡಿ ನೋಡಿರ್ಬೋದು ಸರ್, ಫಸ್ಟ್ ಗೆ ವಿಡಿಯೋ ಮಾಡೋದ್ರಿಂದ ಹಿಡಿದು ಇವಾಗ ಏನ್ ಬಂದ್ರಲ್ಲ, ಇದು ಪಂಪ್ ಬೇರೆ ನಾನು ಕಾಂಪ್ರಮೈಸೇಷನ್ ಮಾಡಿಲ್ಲ ಸರ್.
ಹೌದು, ಓಕೆ ಅಲ್ವಾ?
ಹಾ, ಆಮೇಲೆ ನೆಕ್ಸ್ಟ್ ಇದನ್ನ ಹೆಂಗ್ ಯಾವ ತರ ಅಂದ್ರೆ ಹದಿನೆಂಟು ಎಚ್ ಪಿ ಇಂತ್ರ ಇಪ್ಪತ್ತೈದು ಇಪ್ಪತ್ತಾರು ಎಚ್ ಪಿ ಮಟ್ಟ ಇದನ್ನ ಹಾಕೋಬಹುದು ಸರ್, ಎರಡ್ನೂರು ಲೀಟರ್.
ಓಕೆ ಓಕೆ, ಯಾವ ಬೆಳೆಗಳಿಗೆ ಹೊಡಿಬೋದು ಸರ್ ಔಷಧಿ?
ಇನ್ನೊಂದು ಸರ್, ಇದು ಎಲ್ಲ ಬೆಳೆಗಳು ಒಂದಲ್ಲ ಎರಡಲ್ಲ, ಕಡ್ಲಿ, ಜೋಳ, ಗೊಂಜೋಳ, ಹತ್ತಿ, ತೊಗರಿ, ಮೆಣಸಿನ ಗಿಡ, ಭೂಮಿ ಮೇಲೆ ಇರುವಂತ ಎಲ್ಲಾ ಬೆಳೆಗಳಿಗೂ ಹೊಡಿಬಹುದು ಸರ್.
ಅಂದ್ರೆ ಭೂಮಿ ಮೇಲೆ ಇರುವಂತ ಎಲ್ಲ ಬೆಳೆಗಳು ಹೊಡಿಬೋದು ಔಷಧಿ ಸಿಂಪಡಣೆ. ಎಷ್ಟು ಲೀಟರ್ ಇಂದ ಎಷ್ಟು ಲೀಟರ್ ವರೆಗೆ ಇದೆ ಸರ್?
ಇದು ಎರಡ್ನೂರ್ ಲೀಟರ್ ಎರಡ್ನೂರ್ ಲೀಟರ್ ಸ್ಪ್ರೇಯರ್ ಏನಿದೆಯಲ್ಲ, ಹದಿನೆಂಟು ಎಚ್ ಪಿ ಇಂತ್ರ ಒಂದ್ ಮೂವತ್ತು ಎಚ್ ಪಿ ಮಟನ್ ಹೊಡಿಬಹುದು ಸರ್ ಇದು.
ಸರ್ ಈಗ ಟ್ರ್ಯಾಕ್ಟರ್ ಇರುವಂತ ರೈತರು ವೀಲ್ ತಗೊಂಡ್ಮೇಲೆ ಸಬ್ಸಿಡಿ ಯಾವ ತರ ಸಪೋರ್ಟ್ ಇರುತ್ತೆ ಸರ್, ಯಾವ ತರ ತಿಳಿಸ್ಕೊಡಿ.
ಸರ್, ಇವಾಗ ರೈತರ ಟ್ಯಾಕ್ಟ್ರಿ ವೀಲ್ಸ್ ತಗೊಂಡ್ಮೇಲೆ ಇದು ಬೂಮ್ ಸ್ಪ್ರೇ ತಗೊಳ್ಳಬೇಕಾ? ಸೊ ಅದಕ್ಕೆ ಸಬ್ಸಿಡಿ ಕ್ಯಾಟಗರಿ ಹೆಂಗ್ ಬರ್ತದೆ ಅಂದ್ರೆ ನಲ್ವತ್ತೊಂದ್ ಸಾವಿರದ ಐದ್ನೂರು ಅಂದ್ರೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ನಮ್ದು ವಜ್ರೇಶ್ವರಿ ಯಂತ್ರ ಅವರಿಗೆ ಅವೈಲೇಬಲ್ ಮಾಡ್ಕೊಡ್ತಾ ಇದೀವಿ ಸರ್.
ಐವತ್ತು ಪರ್ಸೆಂಟ್.
ಐವತ್ ಪರ್ಸೆಂಟ್ ಸಬ್ಸಿಡಿ ಕೊಡ್ತಾ ಇದೀವಿ sir.
Oh super sir.
Karnataka state Karnataka government ಕಡೆಯಿಂದ ಸಬ್ಸಿಡಿ ಆಗಿರೋ ಅಂತ ಪ್ರಾಡಕ್ಟ್ ಸರ್ ಇದು.
Okay, super sir, super sir.
ಆಮೇಲೆ ಸರ್ ಇದು ಮುನ್ನೂರು ಲೀಟರ್ದು, ಇಪ್ಪತ್ತೆಂಟು ಎಚ್ ಪಿ ಇಂತ್ರ ಮೂವತ್ತೈದು ಎಚ್ ಪಿ ವರ್ಗು ವರ್ಕ್ ಆಗುತ್ತೆ ಸರ್.
ಇದಾದ್ಮೇಲೆ ಮತ್ತೆ ಯಾವ್ದು ಸರ್? ಎಲ್ಲಾನು ಇದು ಮುನ್ನೂರು ಲೀಟರ್. ಓಕೆ, ಇದು ಸರ್ ಐನೂರು ಲೀಟರ್.
ಇದು ಐದ್ನೂರು ಲೀಟರ್ದು. ನೆಕ್ಸ್ಟ್ ಇದ್ರದ್ದು ರೇಟ್ ಏನಿದೆ ಸಬ್ಸಿಡಿ ಒಳಗಡೆ ನಲವತ್ತಾರು ಸಾವಿರ ರೂಪಾಯಿ ಇದೆ ಸರ್, ಫೈವ್ ಹಂಡ್ರೆಡ್ ಲೀಟರ್ದು.
ಓ ಹೋ ಹೋ ಅಷ್ಟೇ. ಓಕೆ, ನಲವತ್ತಾರು ಯಾರು ಕೊಡ್ತಾರೆ ಸರ್?
ಯಾರು ಕೊಡ್ತಾರೆ ಸರ್ ಮಾರ್ಕೆಟ್ ಅಲ್ಲಿ?
ಯಾರು ಕೊಡಲ್ಲ.
ನಾವು ಕೊಡ್ತಾ ಇದ್ದೇವೆ ವಜ್ರೇಶ್ವರಿ.
ಯಾವ ತರ ಸರ್ ಎಡೆಕುಂಟೆ ಏನು ಸರ್ ಸ್ಪೆಷಾಲಿಟಿ ಯಾವ ತರ ಸರ್?
ನೆಕ್ಸ್ಟ್ ಇದು ಎಡೆಕುಂಟಿ ಸರ್.
ಈಗಾಗಲೇ ವಿಡಿಯೋಗಳು ಮಾಡಿದೀನಿ.
ಸರ್, ಇವಾಗ ನೀವು ವಿಡಿಯೋ ಮಾಡಿದೀರಾ, ಅದರಲ್ಲಿ ಕಳೆ ಕೀಳುವಂತ ಯಂತ್ರ ಅಂತ ಅನ್ಬೋದು, ಇದಕ್ಕೆ ಎಡೆಕುಂಟಿನೂ ಅನ್ಬೋದು.
ಹೌದು ಹೌದು ಹೌದು
ಇಂಗ್ಲಿಷ್ ಒಳಗಡೆ ಇಂಟರ್ ಕಲ್ಟಿವೇಶನ್ ಅಂತ ಹೇಳ್ತೀವಿ.
ಹೌದು ಸರ್, ಇದಕ್ಕೂ ಸಬ್ಸಿಡಿ ಇದೆ, ಇದಕ್ಕೂ ಸಬ್ಸಿಡಿ ಇದೆ.
ಸೊ ನೆಕ್ಸ್ಟ್ ಇದಕ್ಕೆ ಇದಕ್ಕೂ ಸಬ್ಸಿಡಿ ಇದೆ ಸರ್. ಇದಕ್ಕೆ ತುಂಬಾ ಕಡಿಮೆ ಬೆಲೆಯಲ್ಲಿ ಸಬ್ಸಿಡಿ ಇದೆ ಸರ್.
ಯಾವ ತರ ಸರ್ ಜನರಲ್ ಕ್ಯಾಟಗರಿಗೆ?
Farmer share farmer share general ಕ್ಯಾಟಗರಿಗೆ ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ ಕೊಟ್ರೆ ಸಾಕು, ಒಂದು ಎಡೆಕುಂಟಿ ಸಿಕ್ಬಿಡ್ತದೆ ಅವರಿಗೆ,
ಸೂಪರ್ ಸರ್, ಸೂಪರ್. ಬರೀ ಇಪ್ಪತ್ತೇಳು ಸಾವಿರಕ್ಕೆ.
ಬರೀ ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ ಸರ್.
ಓಕೆ, ಆರಾಮಾಗಿ ಸರ್. ಈಗ ಫಿಫ್ಟಿ ಪರ್ಸೆಂಟ್ ವರೆಗೆ ಜನರಲ್ ರೈತರು ಸಿಗ್ತಾ ಇದೆ, ಎಸ್ ಸಿ ಎಸ್ ಟಿ ಕ್ಯಾಟಗರಿಗೆ ತೊಂಬತ್ತು ಪರ್ಸೆಂಟ್ ಸಿಗ್ತಾ ಇದೆ.
ಹೌದು ಸರ್, ತೊಂಬತ್ತು ಪರ್ಸೆಂಟ್ ಸಿಗ್ತಾ ಇದೆ,
ಪ್ರತಿಯೊಬ್ಬ ರೈತರು ಟ್ರ್ಯಾಕ್ಟರ್ ಇರುವಂತ ರೈತರು ಸೊ ಟ್ರ್ಯಾಕ್ಟರ್ ಗಾಲಿಗಳನ್ನ ತಗೊಂಡು ಎಡೆಕುಂಟೆ ಔಷಧಿ ಸಿಂಪರಣೆ ಯಂತ್ರ ತಗೊಂಡ್ರೆ ತಿಂಗಳಿಗೆ ಆರಾಮಾಗಿ ಅವರು ಟ್ರ್ಯಾಕ್ಟರ್ ದುಡಿಮೆನ ಮಾಡ್ಬೋದಲ್ವಾ?
ಮಾಡ್ಬೋದು ಸರ್.
ಓಕೆ.